ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಎನ್. ಎಸ್. ಎಸ್ ಘಟಕದ ವತಿಯಿಂದ ಇಂದು ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸಲಾಯಿತು. ಕಾಲೇಜಿನ ಪ್ರಾಚಾರ್ಯರಾದ ಎಂ ರವೀಶ್ ಪ್ರಥಮ ಮತ್ತು ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಪರಿಸರದ ಪ್ರಾಮುಖ್ಯತೆಯನ್ನು ತಿಳಿಸಿದರು. ಪರಿಸರದ ಬಗ್ಗೆ ಕಾಳಜಿ ವಹಿಸಬೇಕು ಅಂತ ಹೇಳಿದರು. ಪ್ರತಿ ವರ್ಷ ಕಾಲೇಜಿನ ಆವರಣದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಯ ಘಟಕದ ವತಿಯಿಂದ ಗಿಡಗಳನ್ನು ನೆಟ್ಟು ಪೋಷಿಸುವುದರಿಂದ ಕಾಲೇಜಿನ ಆವರಣ ಇಂದು ಮುನ್ನೂರ ಐವತ್ತು ಮರಗಳನ್ನು ಹೊಂದಿರುವ ಪುಟ್ಟ ವನವಾಗಿ ರೂಪುಗೊಂಡಿದೆ. ಇದೇ ರೀತಿ ಎಲ್ಲ ವಿದ್ಯಾರ್ಥಿಗಳು ತಮ್ಮ ಮನೆಗಳ ಹತ್ರ, ಹೊಲಗಳಲ್ಲಿ ಹಾಗೂ ಊರುಗಳಲ್ಲಿ ಗಿಡಗಳನ್ನು ನೆಡುವ ಮೂಲಕ ಬರಡು ಭೂಮಿಯಾದ ಚಳ್ಳಕೆರೆಯನ್ನು ಹಸಿರು ಭೂಮಿಯಾಗಿ ಬದಲಾಯಿಸುವುದು ನಿಮ್ಮೆಲ್ಲ ಜವಾಬ್ದಾರಿಯಾಗಿದೆ ಅಂತ ಶ್ರೀ ವಸಂತಕುಮಾರ್ ಅವರು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಎನ್ ಎಸ್ ಎಸ್ ಕಾರ್ಯಾಧಿಕಾರಿ ಆ, ಶಾಂತಕುಮಾರಿ ಬಿ, ಹಿರಿಯ ಉಪನ್ಯಾಸಕರಾದ ಪುಟ್ಟರಂಗಪ್ಪ, ಪುಷ್ಪಲತಾ, ಹಬೀವುಲ್ಲಾ, ಹೀನಾ ಕೌಸರ್, ಜಾನಕಮ್ಮ, ರೇಖಾ, ಶ್ರೀನಿವಾಸ್, ರಾಜಶೇಖರ್, ಮಹಾಂತೇಶ್, ಚಂದ್ರಶೇಖರ್, ಅನುಷಾ, ಪಲ್ಲವಿ ಹಾಗೂ ಎಲ್ಲ ಉಪನ್ಯಾಸಕರು, ವಿದ್ಯಾರ್ಥಿಗಳು ಈ ಒಂದು ಸಂದರ್ಭದಲ್ಲಿ ಭಾಗವಹಿಸಿದರು.
ಒಳ್ಳೆ ಮಳೆ ನಿನ್ನೆ ಮತ್ತೆ.
ಅಲ್ಲಿ ಮುಖ ಕಂಡ್ರೆ ನೀವು ಡ್ಯೂಟಿ ಮಾಡಿಲ್ಲ ಅಂತ ಅರ್ಥ. ಯಾರು ಮುಖ ತೋರಿಸ್ಬೇಡಿ.
ಪ್ರಾಯೋಜಕರು ನಾವೇ ನಮ್ದು. ನೀನು ಅವಾಗಲೇ ಹೋಗ. ಅಲ್ಲಿ ಯಾರೋ ಬಂದು ಪಾಪ ಇಲ್ಲಿ ಸ್ಟೂಡೆಂಟ್ ಬ್ಯಾನರ್ ಅದೇ ಇನ್ನೊಂದು ಕೊಡು ನಮಗೆ, ಮಾರ್ಕ್ಸ್ ಎಲ್ಲ ಬರ್ಕೊಂತೀವಿ ಮೇಡಮ್ ಅವರೇ.